ನಮಸ್ತೆ ಸ್ನೇಹಿತರೆ, ಇವತ್ತು ಇನ್ನೊಂದು ಪುಣ್ಯವಾದ ಒಂದು ಕ್ಷೇತ್ರಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ಶ್ರೀ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದೇ ರೋಡು ಮೈಸೂರು ನರಸೀಪುರ ಮೇನ್ ರೋಡಿಂದ 3 ಕಿಲೋಮೀಟರ್ದಲ್ಲಿರುವ ರೋಡ್ನ ನಾನು ಹೋಗ್ತಾ ಇದ್ದೀನಿ. ಇದೇನು ಅಂತ ಹೇಳಿದ್ರೆ ಮಲೆ ಮಹದೇಶ್ವರರು ಸುತ್ತೂರಿಂದ ಬರಬೇಕಾದ್ರೆ ಇಲ್ಲೂ ಬಂದು ವಿಶ್ರಾಂತಿ ಪಡೆದಂಥ ಪುಣ್ಯವಾದ ಒಂದು ಕ್ಷೇತ್ರ ಈ ವರಕೋಡು ಮಹದೇಶ್ವರ ಸ್ವಾಮಿ ಸನ್ನಿಧಿ. ಪ್ರಕೃತಿಮಯ ವಾತಾವರಣ ಮತ್ತು ಕಾಡಿನ ಮಧ್ಯ ಹೋಗ ಇದು ಆ್ಯಕ್ಚುಲಿ ಇದು ಎಲ್ಲ ಕಾಡೆ ನೋಡಿ, ಇವೆಲ್ಲ ತೋರಿಸ್ತಾ ಇದ್ದೀನಿ, ಇವೆಲ್ಲ ಕಾಡೇ ಇದೆ. ಆ್ಯಕ್ಚುಲಿ ಕಾಡಿನ ಮಧ್ಯ ಶ್ರೀ ಮಲೆ ಮಹದೇಶ್ವರರಿಗೆ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ನರಸೀಪುರದಿಂದ ದುದ್ಗೆರೆಯಿಂದ ಮುಂದೆ ಬಂದ್ಬಿಟ್ಟು ಅಲ್ಲೊಂದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಬರುತ್ತೆ, ಕಾಲೇಜು. ಅಲ್ಲಿ ಬಂದು ಟರ್ನ್ ಆದರೆ ಅಲ್ಲಿಂದ 3 ಕಿಲೋಮೀಟ್ರು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಅತಿ ಹೆಚ್ಚಾಗಿ ಮಾಹಿತಿನ ನಿಮಗೆ ದೇವಸ್ಥಾನದ ಹತ್ರ ಹೋಗಿ ತೋರಿಸ್ತೀನಿ ನೋಡಿ. ರೋಡು ಭಾರಿ ಅರಣ್ಯ ವಿಭಾಗದ ಮಧ್ಯ ಹೋಗ್ತಾ ಇದ್ದೀನಿ ಈ ರೋಡು. ಇಲ್ಲಿಂದ 3 kilometre Mysuru Narasipura road. Actually ಭಕ್ತಾದಿಗಳು ದಯವಿಟ್ಟು ಈ ಒಂದು ಕ್ಷೇತ್ರಕ್ಕೆ ಬನ್ನಿ ಅಂತ ಕೇಳ್ತಾ ಇದ್ದೀನಿ. ಏನಕ್ಕೆಂದರೆ ನನಗೆ ಸುಮಾರು ಸ್ನೇಹಿತರು ಹೇಳಿದ್ರು, ವರಕೋಡು ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ, ನನಗೂ ಹೋಗಿ ಅಲ್ಲಿ ಸುಮಾರು ಒಳ್ಳೇದಾಗಿದೆ, ನನಗೆ ಬಾರ್ ಒಳ್ಳೇದಾಗಿದೆ ಅಂತ ಹೇಳಿದ್ರಿಂದ ನಾನು ಈ ಒಂದು ಕ್ಷೇತ್ರಕ್ಕೆ ನಾನು ಬರ್ತಾ ಇದ್ದೀನಿ. ಪ್ರಕೃತಿಮಯ ವಾತಾವರಣ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ. ನಿಜವಾಗ್ಲೂ ತಾಲ್ ಬೆಟ್ಟದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ದಾರಿ ಹೋದ ಹಂಗೆ ಇದೆ ನೋಡಿ. ಇದೊಂಥರ ಫುಲ್ಲು ವಾತಾವರಣ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಒಂದು ಸನ್ನಿಧಿನ ನಾನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಒಂದು ಖುಷಿ ಆಗುತ್ತೆ ಈ ಒಂದು ದೇವಸ್ಥಾನ ಬರ್ಬೇಕಾದ್ರೆ. ಏನಕ್ಕೆಂದರೆ ಇವತ್ತು ಪ್ರಕೃತಿಮಯ ಅಂದರೆ ಗಾಳಿ ಭಾಳ ಚೆನ್ನಾಗಿದೆ ವಾತಾವರಣ ಮಾತ್ರ. ಮಲೆ ಮಹದೇಶ್ವರರು ಇದ್ದವಾದ ಮಲೆ ಮಹದೇಶ್ವರರು ಸುತ್ತೂರಿಂದ ನೋಡಿ ಟರ್ನ್ ಇದೆ, ಇದು ಕಾಡ್ದಾರಿ, ಇದು ಮುಂದೆ ಇದು ಟರ್ನು. ಮಲೆ ಮಹದೇಶ್ವರರು ಸುತ್ತೂರಿಂದ ಬಂದ ಮುಂದೆ ಹೋಗ್ಬೇಕಾದ್ರೆ ಈ ಒಂದು ಕ್ಷೇತ್ರಕ್ಕೆ ಬಂದು ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ವಿಶ್ರಾಂತಿ ಪಡೆದು ಸ್ವಲ್ಪ ಇದ್ದು ಆಮೇಲೆ ಅಲ್ಲೊಂದು ಬೆಟ್ಟ ಇದೆ, ಬೆಟ್ಟದ ಮೇಲೆ ಕೂತಿ ಮಲೆ ಮಹದೇಶ್ವರ ಮುಂದಕ್ಕೆ ಹೋಗೋದ ಒಂದು ಪುಣ್ಯವಾದ ಒಂದು ಸ್ಥಳ. ಮುಂದಿನ ಮಾಹಿತಿ ನಾನು ದೇವಸ್ಥಾನದ ಹತ್ರ ಹೋಗಿ ಅಲ್ಲಿರೋ ಏನು ಮಾಹಿತಿ ಅಂತ ನಾನು ತೋರಿಸ್ಕೊಡ್ತೀನಿ. ನಮಸ್ತೆ, ಹಂಗೆ ವೀಕ್ಷಣೆ ಮಾಡ್ತಾ ಇರಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಸುಮಾರು ತಿಂಗಳ ನಂತರ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲೊಂದು ವಿಡಿಯೋ ಮಾಡಿದ್ದೆ. ಈಗ ಇವತ್ತಿಂದ ಯಾವ ಕಾರಣಕ್ಕೂ ಇನ್ಮೇಲಿಂದ ನಿಮಗೆ ಮುಂದಕ್ಕೆ ಅತಿ ಹೆಚ್ಚು ವೀಡಿಯೋಗಳನ್ನ ನಾನು ಮಾಡ್ತೀನಿ. ಯಾವುದೇ ಕಾರಣಗಳಿಂದ ನಾನೊಂದು ಸುಮಾರು ತಿಂಗಳುಗಳನ್ನು ಮಾಡೋಕ್ಕಾಗಲಿಲ್ಲ. ನೋಡಿ, ಇವತ್ತೊಂದು ಪುಣ್ಯವಾದ ಒಂದು ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ. ಮಲೆ ಮಹದೇಶ್ವರರು 77 ಮಲೆಯಿಂದ 77 ಮಲೆಗೆ ಹೋಗೋ ದಾರಿಯಲ್ಲಿ ಇನ್ನೊಂದೇನಂತ ಹೇಳಿದ್ರೆ, ಉತ್ತರ ದೇಶದಿಂದ ಮಲೆ ಮಹದೇಶ್ವರರು ಒಂದೊಂದು ಪವಾಡಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಮೈಸೂರು ಸುತ್ತೂರು ಬಂದು ರಾಗಿ ಬೀಸಿ ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಈ ಒಂದು ಪುಣ್ಯವಾದ ಒಂದು ಕ್ಷೇತ್ರಕ್ಕೆ ಬಂದಿದ್ದರು. ಅದ್ಯಾವುದು ಅಂತ ಹೇಳಿದ್ರೆ ಶ್ರೀ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನಾನು ಬಂದಿದ್ದೀನಿ. ನೋಡಿ, ಸುತ್ತ ಪ್ರಕೃತಿಮಯ ವಾತಾವರಣ. ನೋಡಿ, ಈ ರೋಡು ವರಕೋಡು ಗ್ರಾಮದಿಂದ, ಬನ್ನೂರು ರೋಡಿಂದ ವರಕೋಡು ಗ್ರಾಮಕ್ಕೆ ಬಂದರೆ ವರಕೋಡು ಗ್ರಾಮದಿಂದ ಸುಮಾರು 2 ಕಿಲೋಮೀಟ್ರದಲ್ಲಿ ಈ ಒಂದು ದೇವಸ್ಥಾನ ಸಿಗುತ್ತೆ. ನೋಡಿ, ಸುತ್ತ ಕಾಡು, ಸುತ್ತ ಒಂಥರ ಪ್ರಕೃತಿಮಯ ವಾತಾವರಣ. ನೋಡಿ, ಈ ರೋಡು ನಿಮಗೆ ಮೇನ್ ಅಂತ ಹೇಳಿದ್ರೆ ಮೈಸೂರು ನರಸೀಪುರ ರೋಡಲ್ಲಿ ದುದ್ಗೆರೆಯಿಂದ ಮುಂದೆ ಬಂದರೆ ಮೊರಾರ್ಜಿ ಕಾಲೇಜು ಸಿಗುತ್ತೆ. ಕಾಲೇಜ್ ಪಕ್ಕದ್ದೇ ಶ್ರೀ ವರಕೋಡು ಮಹದೇಶ್ವರ ದೇವಸ್ಥಾನಕ್ಕೆ ಹೋಗೋ ದಾರಿ. 3 ಕಿಲೋಮೀಟ್ರು ರೋಡ್ ಚೆನ್ನಾಗಿದೆ, ಡಾಂಬರ್ ರೋಡಲ್ಲೇ ಬರ್ಬೋದು. ಇನ್ನೊಂದೇನಂತ ಹೇಳಿದ್ರೆ, ಮಲೆ ಮಹದೇಶ್ವರರು ಸುತ್ತೂರು ಬಿಟ್ಟ ಮೇಲೆ, ಸುತ್ತೂರು ಬಿಟ್ಟು ನೆಕ್ಸ್ಟ್ ಬಂದು ಇಲ್ಲಿ ಬಂದಿದಂಥ ಒಂದು ಪುಣ್ಯವಾದ ಒಂದು ಸ್ಥಳ. ಆ ಒಂದು ಪುಣ್ಯ ಸ್ಥಳದಲ್ಲಿ ನಿಮಗೆ ಒಂದು ಉದ್ಭವ ಆಗಿದೆ, ಲಿಂಗ ಉದ್ಭವ ಆಗಿರೋಂಥ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಅರ್ಚಕರ ಹತ್ರ ಏನು ಯಾವ ಎಷ್ಟನೇ ವರ್ಷದಲ್ಲಾಯಿತು, ಏನಾಯಿತು, ಏನು ಎಲ್ಲ ನಿಮ್ಗೆ ಮಾಹಿತಿನ ತೋರಿಸ್ಕೊಡ್ತೀನಿ. ನೋಡಿ, ಹೇಳಿದ್ನಲ್ಲ ನಿಮಗೆ, ಇದೊಂದು ಸುತ್ತೂರು ಬಂದಾದಮೇಲೆ ಮಲೆ ಮಹದೇಶ್ವರರು ಈ ಒಂದು ಕ್ಷೇತ್ರಕ್ಕೆ ನಾನು ಬಂದು ಹೋಗಿದಂಥ ಒಂದು ಸ್ಥಳ ಅದೇ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ನೋಡ್ಬೋದು, ಸುತ್ತ ಪ್ರಕೃತಿಮಯ ವಾತಾವರಣ, ಗಾಳಿ ಇಲ್ಲಿ ಬಂದರೆ ಹೋಗೋಕ್ಕೆ ಮನಸ್ಸಾಗಲ್ಲ, ಸಿಕ್ಕಾಪಟ್ಟೆ ಒಂದು ಗಾಳಿ ವಾತಾವರಣ, ಪ್ರಕೃತಿಮಯದಿಂದ ತುಂಬಿರುವಂಥ ಒಂದು ದೇವಾಲಯ ಇದು. ನೋಡ್ಬೋದು, ಇಲ್ಲಿ ಧೂಪ ಹಾಕೋಕ್ಕೊಂದು ಸ್ಥಳ ಇದೆ. ಪ್ಲಸ್ ಇನ್ನೊಂದೇನು ಅಂತಂದರೆ ನೋಡಿ, ಇಲ್ಲೆಲ್ಲ ಏನು ಮಲೆ ಮಹದೇಶ್ವರಲ್ಲಿ ಅದೇ ಬೆಟ್ಟದಲ್ಲಿ ನಡೆಯೋದಂತೂ ಎಣ್ಣೆ ಮಜ್ಜನ, ಅಮಾಸೆ ಪೂಜೆ ಅದೇ ರೀತಿ ಈ ಒಂದು ದೇವಸ್ಥಾನದಲ್ಲಿ ನಡೆಯಲಾಗುತ್ತದೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಮೈಸೂರು ಸುತ್ತ ಗ್ರಾಮಾಂತರ ಗ್ರಾಮಗಳಲ್ಲಿ ಭಕ್ತರು ನೋಡಿ ಇಲ್ಲಿ ಧೂಪ ಹಾಕೋದೊಂದು ಸಾಲ ನೀವು ನೋಡ್ಬೋದು. ಹಾಗೇ ಅಂತ ಧೂಪ ಹಾಕಿ ಮಲೆ ಮಹದೇಶ್ವರಿಗೆ ದರ್ಶನ ಮಾಡೋ ಒಂದು ಸ್ಥಳ ನೋಡ್ಬೋದು. ಇದೇ ಸುತ್ತೂರು ಆದಮೇಲೆ ಶ್ರೀ ಮಲೆ ಮಹದೇಶ್ವರರು ಈ ಒಂದು ಸನ್ನಿಧಿ ಕ್ಷೇತ್ರಕ್ಕೆ ಬಂದು ಒಂದು ಹೋಗಿರುವಂಥ ಒಂದು ಪುಣ್ಯವಾದ ಒಂದು ಸ್ಥಳ ಇದೇ ಶ್ರೀ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ಬೋದು. ನೋಡಿ, ಇಲ್ಲೇ ಇದು ನಿಮಗೆ ಅಮಾವಾಸ್ಯೆ ದಿನ ಮಾತ್ರ ಹುಲಿವಾನ ಅಂತೆ ನೋಡ್ಬೋದು. ಇಲ್ಲೊಂದು ಮಲೆ ಮಹದೇಶ್ವರ ಹೆಬ್ಬುಲಿ ಮೇಲೆ ಕುಳಿತಿರುವಂಥ ಒಂದು ಚಿತ್ರೀಕರಣ ತೋರಿಸ್ತಾ ಇದ್ದೀನಿ. ಶ್ರೀ ಉದ್ಭವ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿ, ವರಕೋಡು ದೇವಸ್ಥಾನ ನೋಡ್ಬೋದು.
ಸ್ಥಳ ಸುತ್ತ ದೇವಸ್ಥಾನ ವಾತಾವರಣ ಫುಲ್ ಜಮೀನುಗಳ ಮಧ್ಯೆ ಇರುವಂಥ ಒಂದು ಪುಣ್ಯವಾದ ಒಂದು ಕ್ಷೇತ್ರ ಶ್ರೀ ವರಕೋಡು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ, ಇಲ್ಲಿದೇನು ಯಾವ ರೀತಿ ಯಾವ ಯಾವ ಟೈಮಲ್ಲಿ ಏನೇನು ಪೂಜೆ ನಡೀತದೆ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದೆ ಶ್ರೀ ವರಕೋಡು ಮಹದೇಶ್ವರ ಉದ್ಭವ ಆಗಿರೋ ಮಲೆ ಮಹದೇಶ್ವರರು ಬಂದಿದಂಥ ಒಂದು ಪುಣ್ಯವಾದ ಒಂದು ಸ್ಥಳ. ಸುತ್ತೂರಾದ ಮೇಲೆ ಮಲೆ ಮಹದೇಶ್ವರ ಇಲ್ಲಿ ಬಂದು ಹೋಗಿದಂಥ ಒಂದು ಸ್ಥಳ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ.
ಬನ್ನಿ ಸರ್.
ಮಲೆ ಮಹದೇಶ್ವರರು ಎಲ್ಲರಿಗೂ ಮಂಗಳ ಉಂಟು ಮಾಡಲಿ, ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಕೇಳ್ತಾ ಇಲ್ಲಿ ಅಂತ ಕೇಳ್ತೀರಾ ಪೂಜೆ ಮಂಗಳಾರತಿ ಕೊಟ್ಟು ನೋಡಿ. ಈಗ ಒಂದು ದೇವಸ್ಥಾನದ ಹೊರಾಂಗಣ ಬಂದಿದ್ದೀನಿ. ಹೊರಾಂಗಣದಲ್ಲಿ ಈಗ ಸಣ್ಣ ಸಣ್ಣ ಸಣ್ಣದಾಗಿ ಕಾಮಗಾರಿಗಳು ನಡೀತೈತೆ. ಇನ್ನೊಂದೇನು ಅಂತ ಹೇಳಿದ್ರೆ ನವಿಲು ಸೌಂಡು, ಪಕ್ಷಿಗಳ ಸೌಂಡು, ಕಾಡು ವಾತಾವರಣ. ಇಲ್ಲಿಂದ 3 ಕಿಲೋಮೀಟ್ರು ನೀವು ನರಸೀಪುರದಿಂದ ಬರ್ಬೇಕಾದ್ರೆ ಕಾಡು ವಾತಾವರಣದ ಮಧ್ಯೆನೇ ಬರಬೇಕು. ಬಟ್ ರೋಡ್ ಚೆನ್ನಾಗಿದೆ. ಎಲ್ಲ ದಿನ ಡೈಲಿ ಪೂಜೆ ಇರ್ತದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಏನು ಪೂಜೆ ನಡೀತದೆ, ಎಣ್ಣೆ ಮಜ್ಜನ ಪೂಜೆ, ಅಮಾಸೆ ಪೂಜೆ, ಪ್ಲಸ್ಸು ಹುಲಿವಾನ ಮಾತ್ರ ಅಮಾಸೆ ದಿನ ಮಾತ್ರ ಸುಮಾರು ಭಕ್ತಾದಿಗಳು ಮೈಸೂರು ಜಿಲ್ಲೆ, ಮೈಸೂರು ಗ್ರಾಮಾಂತರ, ಮೈಸೂರು ಸಿಟಿ ಎಲ್ಲ ಕಡೆಯಿಂದ ಭಕ್ತಾದಿಗಳು ಬರ್ತಾರೆ. ಈ ಒಂದು ಮಾಹಿತಿ ಸುಮಾರು ಜನಕ್ಕೆ ಲಭ್ಯ ಆಗುತ್ತೆ ಇಲ್ವೋ. ಒಟ್ಟಲ್ಲಿ ಮಲೆ ಸುತ್ತೂರಿಂದ ಬರ್ಬೇಕಾದ್ರೆ ಮಲೆ ಮಹದೇಶ್ವರರು ಇಲ್ಲಿ ಬಂದಂಥ ಒಂದು ಪುಣ್ಯವಾದ ಒಂದು ಸ್ಥಳ ಶ್ರೀ ವರಕೋಡು ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಅತಿ ಹೆಚ್ಚು ಮಾಹಿತಿನ ನಾನು ಅವ್ರ ಕೈಲೇ ಮಾತಾಡಿಸ್ತೀನಿ. ಏನು ಪೂಜೆ ಆಗುತ್ತೆ, ಯಾವ ಟೈಮಲ್ಲಿ ವಿಶೇಷ ಪೂಜೆ ಇರುತ್ತೆ ಅನ್ನೋದನ್ನ ನಾನು ಅವ್ರ ಕೈಲೇ ನಾನು ಮಾತಾಡಿಸಿ ನಿಮಗೆ ವಿಷಯ ನಾನು ತಿಳಿಸ್ಕೊಡ್ತೀನಿ. ಭಕ್ತಾಲಯ ಬಂದಿದ್ದರಿಂದ ಮಂಗಳಾರತಿ ಕೊಡ್ತಾಯಿದ್ರೆ ಬಂದ ಭಕ್ತಾದಿಗಳಿಗೆ ಏನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಾನೇ ಸ್ವಲ್ಪ ಕಾಲ ಅವಕಾಶ ಕೊಟ್ಟು ಮಾಡುವ ಅಂತ ಇದು ಮಾಡ್ಕೊಂಡಿದ್ದೀನಿ. ನೋಡಿ, ಹೆಬ್ಬುಲಿ ಮೇಲೆ ಕುಳಿತಿರುವಂಥ ಮಲೆ ಮಹದೇಶ್ವರ ಸ್ವಾಮಿ, ಮಹದೇಶ್ವರ ಒಂದು ದೇವಸ್ಥಾನ ನೋಡ್ಬೋದು. ಇನ್ನೊಂದ್ಸತಿ ತೋರಿಸ್ತೀನಿ ನೋಡಿ. ಮಲೆ ಮಹದೇಶ್ವರರು ಹೆಬ್ಬುಲಿ ಮೇಲೆ ಕೂತು ಸಂಚಾರ ಮಾಡೋ ಒಂದು ಪುಣ್ಯವಾದ ಒಂದು ಸ್ಥಳ ನೋಡಿ. ಇಲ್ಲಿ ತ್ರಿಶೂಲ, ಇದು ಪಾದ, ಸ್ವಾಮಿ ಪಾದ ಬರ್ತದೆ ಇದು. ಮಹದೇಶ್ವರ ಶ್ರೀ ಉದ್ಭವ ಮಹದೇಶ್ವರ ಸ್ವಾಮಿ ಸನ್ನಿಧಿ. ಸ್ಥಳ.
ಸ್ಥಳ ಸ್ವಲ್ಪ ಅಲ್ಲ, ಸ್ವಲ್ಪ ಹಿಂದೆ ಹಿಂದೆ ಅಲ್ಲೇ ಕಾಣಂಗೆ ಮಾತಾಡ್ತೀನಿ. ಸ್ನೇಹಿತರೆ, ಮಲೆ ಮಹದೇಶ್ವರರು ಉತ್ತರ ದೇಶದಿಂದ 77 ಮಲೆ ಕೈಲಾಸಕ್ಕೆ ಹೋಗ್ಬೇಕಾದ್ರೆ ಒಂದೊಂದು ಮಠ ಮಾನ್ಯಗಳಲ್ಲಿ ಪ್ಲಸ್ ಒಂದೊಂದು ಜಾಗದಲ್ಲಿ ಪವಾಡ ಮಾಡಿ ಅಲ್ಲಿ ಒಂದು ಸ್ಥಳಗಳನ್ನು ಹೋಗ್ಬೇಕಾದ್ರೆ ಸುತ್ತೂರು ಬಿಟ್ಟ ಮೇಲೆ ಶ್ರೀ ಮಲೆ ಮಹದೇಶ್ವರರು ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿಂದ ಹೋಗಿರುವಂಥ ಸ್ಥಳ ಸುಮಾರು ಮಾಹಿತಿ ನೋಡಿರ್ತೀರಾ, ಗೊತ್ತೋ ಗೊತ್ತಿಲ್ವೋ, ನಾನಿವತ್ತು ಬಂದಿರೋದ್ರಿಂದ ಆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ, ಮಹೇಶ ಅಂತ.
ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ನೀವು ಪೂಜೆ ಇದು ಮಾಡ್ಕೊಂಡಿದ್ದೀರಿ?
ಸರ್, ನಾವು ಒಂದು 18 ವರ್ಷದಿಂದ ಪೂಜೆ ಮಾಡ್ಕೊಂಡು ನಮ್ಮ ತಂದೆಯವ್ರು ಮಾಡ್ತಾರೆ. ಈಗ ನಾವು ಹುಷಾರಿಲ್ಲ, ನಾವು ಮಾಡ್ತಾಯಿದ್ದೀವಿ
ಹಾಂ, ಏನು ಒಂದು ಪೂಜೆ ವಿಧಾನಗಳು ಸ್ವಲ್ಪ ಹೇಳ್ತೀರಾ? ವಿಶೇಷವಾದ ಪೂಜೆ ಯಾವಾಗ ಆಗುತ್ತೆ?
ಸರ್. ಇಲ್ಲಿ ಈ ಬೆಟ್ಟದಲ್ಲಿ ಏನು ಪೂಜೆ ನಡೆಯುತ್ತೋ ಮಹದೇಶ್ವರ ಸ್ವಾಮಿಗೆ, ಅದೇ ಪೂಜೆಯಲ್ಲೂ ಇಲ್ಲೂ ನಡೆಯುತ್ತೆ ಸರ್.
ಹಾಂ, ಓಕೆ.
ಮಹದೇಶ್ವರವರು ಸುತ್ತೂರು ಮಾಡಿಸ್ ಬರಾಗ, ಮಾರ್ಗದಲ್ಲಿ ಬರಾಗ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ವಿಶ್ರಾಂತಿ ತಗೊಂಡು ಮುಂದಕ್ಕೆ ಹೋಗಿರೋ ಜಾಗ ಇದು.
ಹ್ಞೂ ಹಾಂ ಹಾಂ
ಮೊದಲು ಏನು ಇರಲಿಲ್ಲ ಇಲ್ಲಿ, ಸೀಗೆ ಗುತ್ತಿ ಇತ್ತು ಲಿಂಗದಲ್ಲಿ.
ಹಾಂ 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 ಹಾಂ
ಆಗ ಜಮೀನವರೆಲ್ಲ ಕ್ಲೀನ್ ಮಾಡಾಗ ಲಿಂಗ ಸಿಕ್ಕಿ ಆಗ ಇಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ದೇವಸ್ಥಾನ ಕಟ್ಟಬೇಕು ಅಂತ ಕಟ್ಟಿ ಇಷ್ಟು ಇಂಪ್ರೂವ್ಮೆಂಟ್ ಮಾಡವ್ರೆ.
ಹ್ಞೂ ಹ್ಞೂ ಓಕೆ.
ಈ ವರ್ಕುಡೋರು ನಡ್ಸ್ಕೊ ಹೋಯ್ತಿರೋದು.
ಹಾಂ
ಮೊದಲು ನಾವು ಲಿಂಗಕ್ಕೆ ವಿಭೂತಿ ಇಕ್ತಾಗ ಒಂದೇ ಒಂದು ಬೆಟ್ಟಲ್ಲಿ ವಿಭೂತಿ ಇಕ್ತಿದ್ದೋ, ನಮ್ಮ ತಂದೆಯವ್ರು ಇಕ್ತಿದ್ರು.
ಹಾಂ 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 ಹಾಂ
ಈಗ 3 ಬೆಟ್ಟಲ್ಲಿ ಇಕ್ಬೋದು, ಅಷ್ಟು ಬೆಳೆದಿದೆ ಸ್ವಾಮಿ.
ಹಾಂ, ಉದ್ಭವ ಆಗಿರೋದು ಸ್ವಾಮಿ.
ಉದ್ಭವ ಸ್ವಾಮಿ ಬೆಳೀತಾ ಇದ್ದಾರೆ.
ಹಾಂ ಹಾಂ ಹಾಂ. ಆಮೇಲೆ ಇದು ಸಮಯ ದೇವಸ್ಥಾನ?
ಸಮಯ ಬೆಳಗ್ಗೆ ದಿನನಿತ್ಯ ಪೂಜೆ ಇರುತ್ತೆ. ಆದರೆ ನಾವು ಬೆಳಗ್ಗೆ 6ರಿಂದ 8 ಗಂಟೆ ಅಷ್ಟೊತ್ತಿಗೆ ಇರ್ತೀವಿ, ಬೆಳಗ್ಗೆನೆ ಹೊಡೋಗ್ತೀವಿ.
ಹ್ಞೂ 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 ಹ್ಞೂ
ಇನ್ನು ಸೋಮವಾರ ಶುಕ್ರವಾರ ಬೆಳಗ್ಗೆ 6ರಿಂದ ಸಾಯಂಕಾಲ 6, ಹಬ್ಬ ಹರಿದಿನಗಳಲ್ಲಿ ಸಾಯಂಕಾಲ ಗಂಟೆ ಇರ್ತೀವಿ.
ಹ್ಞೂ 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 ಹ್ಞೂ
ಅಮಾವಾಸ್ಯೆ ಅಂದರೆ ವಿಶೇಷ ಪೂಜೆ ಇರುತ್ತೆ, ಮಾಮೂಲಿ ಹೆಣ್ಮದ್ನ ಸೇವೆ ಇರುತ್ತೆ.
ಹ್ಞೂ ಹ್ಞೂ
ಬೆಟ್ಟದಲ್ಲಿ ಸತ್ಯದ ಸರಗುರಪ್ಪ ಅವ್ರು ಬಂದು ಅವರ ವಂಶಿಕರು ಬಂದು ಹೆಣ್ಮದ್ನೆ ಮಾಡ್ಬಿಟ್ಟು ಹೋಗ್ತಾರೆ.
ಹ್ಞೂ. ಓ, ಈಗ ಈ ತಿಂಗಳು ತಿಂಗಳು ಇದ್ದಿರುತ್ತೆ.
ಈಗ ತಿಂಗಳು ಬಂದು ಅವರು ನೆರವೇರಿಸ್ಕೊಯ್ತಿದ್ದಾರೆ.
ಹಾಂ ಹಾಂ.
ಅಮಾವಾಸ್ಯೆಗೆ ವಿಶೇಷ ಪೂಜೆ, ರುದ್ರಾಭಿಷೇಕ ಇರುತ್ತೆ, ಹೋಮ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಒಂದು 2 ಕ್ವಿಂಟಲ್ 3 ಕ್ವಿಂಟಲ್ ಬಾತು, ಅನ್ನ, ಸಾರು, ಪಾಯಸ ಏನೋ ಬಂದೋ ಜನಕ್ಕೆ ಊಟ ಹಾಕ್ತಾರೆ ದೇವಸ್ಥಾನ ಕಡೆಯಿಂದ.
ಹ್ಞೂ ಹ್ಞೂ.
ಹ್ಞೂ
ಇಲ್ಲಿದೇನು ವಿಶೇಷ? ನೀವೇನಾದ್ರು ನೀವು ನೀವು ನಿಮ್ಗೇನಾದ್ರು ಒಂದು ಪವಾಡ ಆಗಿರೋದು, ನಿಮ್ಗೇನಾದ್ರು ಒಂದು ನೋಡಿರೋದನ್ನ ಹೇಳೋಕ್ಕೆ ಇಷ್ಟಪಡ್ತೀರಾ ಭಕ್ತಾದಿಗಳು? ಮಹದೇಶ್ವರ ಪವಾಡ ಆಗಿರೋದನ್ನ ನಾವು ಕೇಳಿದ್ದೀವಿ, ಕಂಡಿದ್ದೀವಿ, ಇನ್ನೂ ನೋಡ್ತಾ ಇದ್ದೀವಿ.
ಹ್ಞೂ
ನಿಮ್ಗೇನಾದ್ರು ಒಂದು ಗೊತ್ತಿದ್ರೆ ಭಕ್ತಾದಿಗಳಿಗೆ ಈ ಒಂದು ಕ್ಷೇತ್ರದ ಬಗ್ಗೆ.
ಸರಿ, ಭಕ್ತಾದಿಗಳನ್ನೇ ಕೇಳಬೇಕು, ನೀವು ಬರ್ತಾರಲ್ಲ ಕೇಳಿ.
ಹ್ಞೂ ಹ್ಞೂ ಹ್ಞೂ.
ನಾ ಇಲ್ಲಿ ಬೇಕಾದ್ರೆ ಪವಾಡ ನಡೆದಿದೆ.
ಒಟ್ಟಿನಲ್ಲಿ ಇಲ್ಲಿ ಬಂದು ಹಾಂ ಹಾಂ
ಇಲ್ಲಿ ಸರ್ಪ ಎಲ್ಲ, ಸರ್ಪ ಸಂಚಾರ ಎಲ್ಲ ಇದೆ.
ಹಾಂ ಹಾಂ.
ತಪ್ಪು ಪಾರ ಕಾಣಿಸ್ಕೊತಾರೆ ಸ್ವಾಮಿ.
ಓಕೆ ಓಕೆ. ಹಾಂ ಹಾಂ.
ಹಾಂ,
ಇಲ್ಲಿ ನಿಮಗೆ ಭಾರಿ ಜಾಸ್ತಿ ಭಕ್ತಾದಿಗಳು ಬರೋದು ಯಾವ?
ಭಕ್ತಾದಿಗಳು ಮೈಸೂರಿಂದನೇ, ಮೈಸೂರು ಅನ್ನೂರಿಂದ ಬಂದು ಬೆಟ್ಟದಿಂದನೇ ಬರ್ತಾರೆ ಇಲ್ಲಿಗೆ ಪೂಜೆಗೆ.
ಮೈಸೂರಿಂದ. ಹಾಂ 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 ಹಾಂ.
ಒಬ್ಬೊಬ್ಬರು ಅನ್ನೂರಿಂದನೂ ಬರ್ತಾರೆ, ಹಾಸನ, ಅನ್ನೂರು, ಮೈಸೂರು, ಇಲ್ಲಿ ಸುತ್ತಮುತ್ತ ತಳಿ ತಳಿ ಬರ್ತಾರೆ
ಹ್ಞೂ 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 ಹ್ಞೂ. ಇನ್ನೇನೋ ಹೇಳೋಕ್ಕೆ ಇಷ್ಟ ಇದೆಯಾ ಇನ್ನೇನಾದ್ರು?
ಅಷ್ಟೇ ಸರ್.
ಇನ್ನೇನಿಲ್ಲ. ನಿಮ್ಮ ಹೆಸರು?
ಇನ್ನು ಪವಾಡ ಅಂದರೆ ಅಷ್ಟೇ. ಮಳೆ ಭಕ್ತಾದಿಗಳನ್ನ ಕೇಳಬೇಕು, ಅವರು ಎಷ್ಟು ಜನ ಬರ್ತಾರೆ ಭಕ್ತಾದಿಗಳು ಕೇಳಿ ಬರ್ತಾರೆ ಕೇಳಿ.
ಹ್ಞೂ, ಅಮಾವಾಸ್ಯೆ ದಿನ ಬರ್ತಾರ.
ಇಲ್ಲ, ಇಲ್ಲೇ ಬಿಡಿ, ಅವರು ಪಾಪ ಏನೋ ಬಂದಿರ್ತಾರೆ. ನಾನು ದೇವ್ರ ತಗತೀನಿ, ಬೇಡ ಬೇಡ, ದೇವ್ರ ತಗತೀನಿ, ಇರಿ, ಬೇಡ, ಒಳಗೆ ಬೇಡ.
ಬನ್ನಿ ಸರ್ ದೇವಸ್ಥಾನ. ಬನ್ನಿ, ಒಳಗಡೆ ಏನಿಲ್ಲ.
ಇಲ್ಲ ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಇದೇ ಮಲೆ ಮಹದೇಶ್ವರ ಸುತ್ತೂರಿಂದ ಬಂದು ಒಂದು ಕ್ಷೇತ್ರದಂಥ ಸ್ವಲ್ಪ ವಿಶ್ರಾಂತಿ ತೆಗೆದಂಥ ಪುಣ್ಯವಾದ ಒಂದು ಕ್ಷೇತ್ರ ಅಂದರೆ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ದಯವಿಟ್ಟು ಡೈಲಿ ಸಮಯ ಉಂಟು, ಬರೋರು ಭಕ್ತಾದಿಗಳು ನರಸೀಪುರ ಮಾರ್ಗದಿಂದಾರು ಬರ್ಬೋದು, ವರಕೋಡು ಗ್ರಾಮದಿಂದಾರು ಬರ್ಬೋದು. ಡೈಲಿ ದೇವಸ್ಥಾನ ತೆರೆದಿರುತ್ತೆ, ಸೋಮವಾರ ಶುಕ್ರವಾರ ಅಂತೇನಿಲ್ಲ. ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಅವ್ರೇನು ಇಷ್ಟಾರ್ಥಗಳಂತ ಮಲೆ ಮಹದೇಶ್ವರರು 77 ಮಲೆ ಕೈಲಾಸಕ್ಕೆ ಹೋಗ್ಬೇಕಾದ್ರೆ ಇಲ್ಲೂ ಬಂದು ಒಂದು ಪುಣ್ಯವಾದ ಒಂದು ಕ್ಷೇತ್ರ. ಈ ಕ್ಷೇತ್ರ ಬರೋ ಮಾಹಿತಿ ನಾನು ಕೊಟ್ಟಿದ್ದೀನಿ, ಇನ್ನೂ ಅನೇಕ ಮಾಹಿತಿ ನಾನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ, ಇದು ಜಮೀನು, ಇದು ಈ ಕಡೆ ಪ್ರಾಂತ್ಯದಲ್ಲಿ ಮೈಸೂರು ನರಸೀಪುರದಿಂದ ಹೋಗೋ ಹಾದಿಲಿ ಬಂದು ನೀವು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ಬೋದು. ಇದು ನಿಮಗೆ ಗ್ರಾಮದಿಂದ ಬಂದು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನೀವು ನೋಡ್ಬೋದು. ಇದು ಮಾಡ್ದಂಗೆ ನೋಡಿ, ಇದೇ ಶ್ರೀ ಸುತ್ತೂರು ಮಲೆ ಮಹದೇಶ್ವರರು, ಸುತ್ತೂರು ಕುಂತೂರು ಅಂತ ಒಂದೊಂದು ಕ್ಷೇತ್ರದಲ್ಲಿ ಇದು ಮಾಡ್ಬೇಕಾದ್ರೆ ವರಕೋಡು ಶ್ರೀ ಮಲೆ ಮಹದೇಶ್ವರ ದೇವಸ್ಥಾನ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಅತಿ ಹೆಚ್ಚು ಭಕ್ತಾದಿಗಳು, ಮಾದಪ್ಪನ ಭಕ್ತರು ಮತ್ತು ಎಲ್ಲ ಥರ ಒಂದು ಮಹದೇಶ್ವರದು ನಿಮಗೊಂದು ಸಂಚಾರ ಮಾಡಿದ ಸ್ಥಳಗಳನ್ನ ನೋಡೋ ಒಂದು ಇಷ್ಟ ಇದ್ದವರು ಈ ಒಂದು ಕ್ಷೇತ್ರಕ್ಕೆ ಬಂದು ಭೇಟಿ ಮಾಡಿ ನಿಮ್ಮ ಇಷ್ಟಾರ್ಥಗಳಂತ ಮಲೆ ಮಹದೇಶ್ವರ ಎಲ್ಲ ಥರ ಯಾವುದೇ ಕಷ್ಟ ಇರೋ ಕಲ್ಲಂಗಿರೋ ಕಷ್ಟನ ಹೂ ಮಾಡೋ ಮಲೆ ಮಹದೇಶ್ವರ, ಮಲೆ ಮಹದೇಶ್ವರ ಪವಾಡ ಇಲ್ಲಿವರೆಗೆ ಯಾರು ಮಹದೇಶ್ವರ ಪವಾಡ, ಮಹದೇಶ್ವರ ಲೀಲೆಗಳನ್ನ ಇಲ್ಲಿವರೆಗೂ ಯಾರು ಬಲ್ಲವರೇ ಇಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೊಂದು ಪುಣ್ಯವಾದ ಒಂದು ಕ್ಷೇತ್ರ. ಒಂಥರ ಪ್ರಕೃತಿಯ ವಾತಾವರಣ ಅಲ್ಲಿಂದ ಬರ್ಬೇಕಾದ್ರೆ ಫುಲ್ ಕಾಡು ಮಧ್ಯೆ ಇರುವಂಥ ಒಂದು ಪುಣ್ಯವಾದ ಒಂದು ಕ್ಷೇತ್ರ ಶ್ರೀ ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಬಂದು ನಿಮ್ಮನ್ನ ನಾನು ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ನಾನು ಯಾವ ಕಾರಣಕ್ಕೂ ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ನ ಮುಂದುವರ್ಸ್ಕೊಂಡು ಅತಿ ಹೆಚ್ಚಾಗಿ ಇನ್ನು ಕಾಡು ಮೇಡು ಮತ್ತು ಪವಾಡ ಕ್ಷೇತ್ರ ವಿಸ್ಮಯದ ಜಾಗಗಳನ್ನ ನಾನು ತೋರಿಸ್ತಾ ಅಂತ ಹೇಳ್ತಾ, ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ನಿಮ್ಮ ಸಹಕಾರ ನಮಗೆ ಅತಿ ಮುಖ್ಯ. ನಿಜವಾದ ಭಕ್ತಿ, ನಿಜವಾದ ಒಂದು ವಿಸ್ಮಯಕಾರಿ ಘಟನೆಗಳನ್ನ ನಾನು ನಿಮ್ಮ ಮುಂದೆ ನಾನು ಇಡ್ತೀನಿ ಅಂತ ಹೇಳ್ತಾ, ವರಕೋಡು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ, ಭಕ್ತಾದಿಗಳು ದಯವಿಟ್ಟು ಒಂದು ಕ್ಷೇತ್ರಕ್ಕೆ ಬಂದು ಬರಬೇಕಂತ ಕೇಳ್ತಾ ಇದ್ದೀನಿ. ಶಕ್ತಿ ಭಾರಿ ಬಂದು ಏನು ಕೇಳಿದ್ರು ನಿಮಗೆ ವರ ಕೊಡ್ತದೆ. ವರ ಕೊಡು ಅಂದರೆ ವರ ಕೊಡೋ ಒಂದು ಕ್ಷೇತ್ರ ವರಕೋಡು ಶ್ರೀ ಮಲೆ ಮಹದೇಶ್ವರ ದೇವಸ್ಥಾನ ಬಂದಿದ್ದೀನಿ ಅಂತ ಹೇಳ್ತಾ, ನಿಮಗೂ ನಿಮ್ಮ ಕುಟುಂಬ ವರ್ಗಕ್ಕೆ ಮಲೆ ಮಹದೇಶ್ವರ ಒಳ್ಳೆಯದನ್ನು ಮಾಡಲಿ. ಅತಿ ಹೆಚ್ಚಾಗಿ ಇನ್ನೂ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ಕೊಂಡು ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ಪೂಜೆ ಮಾಡ್ತಾ ಇದ್ದಾರೆ.
ಪೂಜೆ ಮಾಡಿ ನೋಡಿ.
ಮಹಾಪರಮೇಶ್ವರ.